ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ ಒಂದು ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟ ಅಧ್ಯಾಯ ಹನ್ನೊಂದು ಭೂಮಿ ನಮ್ಮ ಜೀವಂತ ಗ್ರಹ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅದು ನಮ್ಮ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಡುತ್ತೆ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಮೊದಲನೆಯ ವಾಕ್ಯ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಐದುನೂರ ಹತ್ತು ದಶಲಕ್ಷ ಚದುರ್ ಕಿಲೋಮೀಟರ್ಗಳಷ್ಟಿವೆ. ಇನ್ನು ಎರಡನೆಯ ವಾಕ್ಯ, ಭೂಮಿಯ ಡ್ಯಾ ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಸರಿಯಾದ ಉತ್ತರ, ಭೂಮಿಯು ಭೂಮ್ಯಾಕಾರ ಆಕಾರದಲ್ಲಿದೆ. ಇನ್ನು ಮೂರನೆಯ ವಾಕ್ಯ, ಭೂಮಿಯು ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಮತ್ತು ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ಗಳು. ನಾಲ್ಕನೆಯ ವಾಕ್ಯ, ಇಪ್ಪತ್ತ್ಮೂರು ಡಿಗ್ರಿ ಮೂವತ್ತು ನಿಮಿಷ ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ, ಇಪ್ಪತ್ತ್ಮೂರು ಡಿಗ್ರಿ ಮೂವತ್ತು ನಿಮಿಷ ಉತ್ತರ ಅಕ್ಷಾಂಶವನ್ನು ಕರ್ನಾಟಕ ಸಂಕ್ರಾಂತಿ ವೃತ್ತ ಎಂದು ಕರೆಯುತ್ತಾರೆ. ಐದನೆಯ ವಾಕ್ಯ, ಭಾರತದ ಪ್ರಮಾಣ ವೇಳೆಯು ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ. ಸರಿಯಾದ ಉತ್ತರ, ಭಾರತದ ಪ್ರಮಾಣ ವೇಳೆಯು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ಆಧರಿಸಿದೆ. ಮೊದಲನೆಯ ಬಿಟ್ಟ ಸ್ಥಳದ ಉತ್ತರ ಐದುನೂರ ಹತ್ತು ದಶಲಕ್ಷ, ಎರಡನೆಯದು ಭೂಮ್ಯಾಕಾರ, ಇನ್ನು ಮೂರನೆಯ ಬಿಟ್ಟ ಸ್ಥಳದ ಸರಿಯಾದ ಸಂಖ್ಯೆಗಳು ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಮತ್ತು ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು. ಇನ್ನು ನಾಲ್ಕನೆಯದು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಐದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ. ಇನ್ನು ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಆರನೆಯ ಪ್ರಶ್ನೆ, ಭೂಮಿಯನ್ನು ಜೀವಂತ ಗ್ರಹವೆಂದು ಏಕೆ ಕರೆಯುತ್ತಾರೆ? ಇದಕ್ಕೆ ಉತ್ತರವನ್ನು ನೋಡೋಣ ಮಕ್ಕಳೇ. ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಭೂಮಿಯು ಎಲ್ಲ ಬಗೆಯ ಜೀವಿಗಳಿಗೆ ವಾಸಸ್ಥಾನವಾಗಿದೆ.
ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವ ಜೀವಿಗಳು ಇಲ್ಲಿವೆ. ಆದ್ದರಿಂದ ಭೂಮಿಯನ್ನು ಜೀವಂತ ಗ್ರಹ ಎಂದು ಕರೆಯುತ್ತಾರೆ. ಏಳನೆಯ ಪ್ರಶ್ನೆ, ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳವೆಂದು ಮತ್ತು ದಕ್ಷಿಣ ಗೋಳಾರ್ಧವನ್ನು ಜ ಜಲ ಪ್ರಧಾನ ಗೋಳ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ಉತ್ತರ ಗೋಳಾರ್ಧದಲ್ಲಿ ಶೇಕಡ ಅರವತ್ತರಷ್ಟು ಭಾಗದಷ್ಟು ಭೂಭಾಗವಿದ್ದು ಶೇಕಡ ನಲವತ್ತರಷ್ಟು ಭಾಗದಷ್ಟು ಜಲರಾಶಿ ಇರುವುದು. ಆದ್ದರಿಂದ ಇದನ್ನು ಭೂಪ್ರಧಾನ ಗೋಳ ಅಥವಾ ಭೂಗೋಳಾರ್ಧವೆಂದು ಕರೆಯಲಾಗಿದೆ. ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಗೋಳಾರ್ಧದಲ್ಲಿ ಶೇಕಡ ಎಂಬತ್ತೊಂದರಷ್ಟು ಜಲರಾಶಿ ಇದ್ದು ಶೇಕಡ ಹತ್ತೊಂಬತ್ತರಷ್ಟು ಭಾಗ ಭೂ ಭಾಗವಿದೆ. ಇದರಿಂದ ಇದನ್ನು ಜಲಪ್ರಧಾನ ಗೋಳ ಅಥವಾ ಜಲಗೋಳಾರ್ಧವೆಂದು ಕರೆಯುವರು. ಇನ್ನು ಎಂಟನೆಯ ಪ್ರಶ್ನೆ, ಅಕ್ಷಾಂಶಗಳು ಹಾಗೂ ರೇಖಾಂಶಗಳೆಂದರೇನು? ಉತ್ತರ, ಅಕ್ಷಾಂಶಗಳು ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನೇ ಅಕ್ಷಾಂಶಗಳು ಅಥವಾ ಲೆಟಿಟ್ಯೂಡ್ಸ್ ಎನ್ನುವರು. ಇನ್ನು ರೇಖಾಂಶಗಳು ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳು ಎನ್ನುವರು. ಒಂಬತ್ತನೆಯ ಪ್ರಶ್ನೆ, ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ನಾವು ಮಕ್ಕಳೇ ಇಲ್ಲಿ ಪಟ್ಟಿಯನ್ನು ಮಾಡೋಣ, ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆ ಅಂಥೇಳಿ. ಸ್ಥಾನಿಕ ವೇಳೆಯ ಮೊದಲನೆಯ ಪಾಯಿಂಟ್, ಒಂದು ಸ್ಥಳದ ಸ್ಥಾನಿಕ ವೇಳೆಯನ್ನು ಆ ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ಹೇಳುತ್ತಾರೆ. ಇದನ್ನು ಸ್ಥಾನಿಕ ವೇಳೆ ಎನ್ನುವರು. ಇನ್ನು ಪ್ರಮಾಣ ವೇಳೆ, ಒಂದು ದೇಶದಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗುತ್ತವೆ. ಆ ದೇಶದ ಮಧ್ಯದಲ್ಲಿ ಇರುವ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಇದನ್ನೇ ಪ್ರಮಾಣ ವೇಳೆ ಎನ್ನುವರು. ಎರಡನೆಯ ಪಾಯಿಂಟ್, ಸೂರ್ಯನ ನೇರವಾದ ಕಿರಣಗಳು ಯಾವ ರೇಖೆಯ ಮೇಲೆ ಬೀಳುತ್ತವೆಯೋ ಆ ರೇಖಾಂಶದ ಸಮಯ ಹನ್ನೆರಡು ಗಂಟೆ ಆಗಿರುತ್ತದೆ. ಇನ್ನು ಪ್ರಮಾಣ ವೇಳೆಯಲ್ಲಿ ರಾಷ್ಟ್ರದ ಮಧ್ಯದಲ್ಲಿನ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಇನ್ನು ಮೂರನೆಯ ಪಾಯಿಂಟ್, ಇದು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುತ್ತದೆ. ಪ್ರಮಾಣ ವೇಳೆಯು ಇದು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಿರುವುದಿಲ್ಲ, ಒಂದೇ ವೇಳೆ ಇರುತ್ತದೆ.
ಇನ್ನು ಹತ್ತನೆಯ ಪಾಯಿಂಟ್, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು? ಉತ್ತರ, ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ ನೂರ ಎಂಬತ್ತು ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಕೆಲವು ಭೂಭಾಗಗಳನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿದೆ. ಇದನ್ನೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎನ್ನುವರು. ಇನ್ನು ಮುಖ್ಯ ಪ್ರಶ್ನೆ ಮೂರು, ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೆಯಿರಿ. ಒಂದು ಹನ್ನೊಂದನೆಯ ಪ್ರಶ್ನೆ, ವಿಶಿಷ್ಟ ಗ್ರಹ. ಸೌರವ್ಯೂಹದಲ್ಲಿ ಜೀವಿಗಳನ್ನು ಹೊಂದಿದ ವಿಶಿಷ್ಟ ಗ್ರಹ ಭೂಮಿ. ಇನ್ನು ಹನ್ನೆರಡನೆಯ ಪ್ರಶ್ನೆ, ಭೂಮಿಯ ಗಾತ್ರ. ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು ನಾಲ್ಕು ಪಟ್ಟು ದೊಡ್ಡದಾಗಿದೆ ಹಾಗೂ ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ಹದಿಮೂರನೆಯ ಪ್ರಶ್ನೆ, ಭೂಮ್ಯಾಕಾರ. ಭೂಮಿಯ ವಿಶಿಷ್ಟವಾದ ಆಕಾರವೇ ಭೂಮ್ಯಾಕಾರ. ಹದಿನಾಲ್ಕನೆಯ ಪ್ರಶ್ನೆ, ಭೂಖಂಡಗಳು. ಭೂಮಿಯ ಮೇಲಿನ ನೆಲದ ಭಾಗಗಳು ಹಲವು ದೇಶಗಳ ಸಮೂಹವೇ ಭೂಖಂಡ. ಅಂದರೆ ಭೂಮಿಯ ಬೇ ಮೇಲಿರುವಂಥ ನೆಲದ ಭಾಗಗಳಾಗಿರಬಹುದು ಅಥವಾ ಅಂದರೆ ಹಲವು ದೇಶಗಳ ಸಮೂಹವೇ ಭೂಖಂಡವಾಗಿದೆ ಮಕ್ಕಳೇ. ಇನ್ನು ಹದಿನೈದನೆಯ ಪ್ರಶ್ನೆ, ಪ್ರಧಾನ ರೇಖಾಂಶ. ಇದರ ಪರಿಕಲ್ಪನೆಯ ಅರ್ಥವೆಂದರೆ ಮಕ್ಕಳೇ, ಇಂಗ್ಲೆಂಡಿನ ಗ್ರೀನ್ವಿಚ್ ರೇಖೆ. ಇನ್ನು ಹದಿನಾರನೆಯ ಪ್ರಶ್ನೆ, ಭಾರತದ ಪ್ರಮಾಣ ವೇಳೆ. ಇದರ ಅರ್ಥ ಇಡೀ ದೇಶದಲ್ಲಿ ಏಕರೂಪ ವೇಳೆ. ಮಕ್ಕಳೇ, ಇವಿಷ್ಟು ಈ ನಮ್ಮ ಭೂಮಿ ಜೀವಂತ ಗ್ರಹ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. Thank you for watching my video. Take care. Bye.